Dear friends, I am so glad to see you again in this new year.
ಪ್ರಿಯ ಸ್ನೇಹಿತರೆ, ಈ ಹೊಸ ವರ್ಷದಲ್ಲಿ ಮತ್ತೆ ನಿಮ್ಮನ್ನು ನೋಡುವುದು ನನಗೆ ಬಹಳ ಸಂತೋಷವಾಗುತ್ತಿದೆ.
I hope it's going well for you.
ನಿಮಗಾಗಿ ಅದು ಉತ್ತಮವಾಗಿ ನಡೆಯುತ್ತಿದೆ ಎಂದು ನಿರೀಕ್ಷೆ ಮಾಡುತ್ತೇನೆ.
Even now, God has a unique blessing to bless you this day.
ಮತ್ತು ಈ ದಿನ ದೇವರು ವಿಶೇಷ ಆಶೀರ್ವಾದದಿಂದ ನಿಮಗೆ ಆಶೀರ್ವಾದ ಮಾಡಲಿದ್ದಾರೆ.
In Psalm ten seventeen,
ಕೀರ್ತನೆ ಹತ್ತು ಹದಿನೇಳರಲ್ಲಿ,
it says, You, Lord, hear the desire of the afflicted.
ಯೆಹೋವನೇ, ನೀನು ದೀನರ ಕೋರಿಕೆಯನ್ನು ನೆರವೇರಿಸುವವನೇ ಆಗಿದ್ದಿ.
You encourage them
ಅವರನ್ನು ನೀನು ಧೈರ್ಯಪಡಿಸುತ್ತೀ,
and you listen to their cry.
ಅವರ ಕೂಗಿಗೆ ನೀನು ಲಾಲಿಸುತ್ತೀ.
The Lord is mindful of the afflicted.
ಕರ್ತನು ಬಾಧೆ ಪಡುವವರನ್ನು ನೋಡುತ್ತಾನೆ.
You might say that you have been born in a very poor family and come from a poor background,
ನೀವು ಬಹಳ ಒಂದು ಬಡತನದ ಕುಟುಂಬದಲ್ಲಿ ಹುಟ್ಟಿ ಬಡತನದ ಹಿನ್ನೆಲೆಯಿಂದ ಬಂದವರು ಎಂದು ಅಂದುಕೊಳ್ಳಬಹುದು.
or from a very small city or a village.
ಒಂದು ಚಿಕ್ಕ ಪಟ್ಟಣ ಅಥವಾ ಹಳ್ಳಿಯಲ್ಲಿ ಜನಿಸಿರಬಹುದು.
Why was I born here?
ಯಾಕೆ ನಾನು ಇಲ್ಲಿ ಹುಟ್ಟಿ ಬಂದೆ?
What hope is there for me?
ನನಗೋಸ್ಕರ ಯಾವ ನಿರೀಕ್ಷೆ ಇದೆ?
Or you might say that I have a very small ministry.
ನನಗೆ ಬಹಳ ಚಿಕ್ಕ ಸೇವೆ ಇದೆ ಎಂದು ಅಂದುಕೊಳ್ಳಬಹುದು.
What can I do with this?
ಇದರಿಂದ ನಾನು ಏನು ಮಾಡಲಿ?
I have inherited so many debts from my father in, in his business.
ನನ್ನ ತಂದೆಯ ವ್ಯಾಪಾರದಿಂದ ಬಹಳಷ್ಟು ಸಾಲ ಅದು ನನಗೆ ಬಂದಿದೆ.
How can I take over this and run?
ಹೇಗೆ ಅದನ್ನು ಹೇಗೆ ಮುಂದೆ ನಡೆಸಲಿ?
Look at my afflictions, Lord.
ಕರ್ತನೇ, ನನ್ನ ಆ ಬಾಧೆಗಳು ನೋಡು.
My friends, it is you whom the Lord is so mindful about.
ನನ್ನ ಸ್ನೇಹಿತರೇ, ಮತ್ತು ನಿಮ್ಮ ಮೇಲೆ ಆತನು ಬಹಳ ಕಾಳಜಿ ವಹಿಸುವವನಾಗಿದ್ದಾನೆ
It is you to whom the Lord comes.
ಮತ್ತು ನಿಮಗಾಗಿಯೇ ಕರ್ತನು ಬರುವವನಾಗಿದ್ದಾನೆ.
So, even in this afflicted situation,
ಮತ್ತು ಈ ಬಾಧೆಗಳ ಒಂದು ಪರಿಸ್ಥಿತಿಯಲ್ಲಿ ಚಿಂತೆ ಮಾಡಬೇಡಿರಿ ಮತ್ತು ಸಂತೋಷವಾಗಿರಿ.
don't worry, but be glad. Because out of anything that you may receive, you receive the Lord Himself.
ಮತ್ತು ನೀವು ಹೊಂದುವಂಥ ಎಲ್ಲವುಗಳಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಕರ್ತನನ್ನೇ ಹೊಂದುವಿರಿ.
This verse says that He waits to hear the desires of the afflicted.
ಬಾಧೆ ಪಡುವವರ ಬಯಕೆಯನ್ನು ಆಲಿಸುವವನಾಗಿದ್ದಾನೆ ಎಂದು ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
You may think nobody cares about my desires.
ನನ್ನ ಬಯಕೆ ಕುರಿತಾಗಿ ಯಾರು ಚಿಂತೆ ಮಾಡುವುದಿಲ್ಲ ಎಂದು ನೀವು ಅಂದುಕೊಳ್ಳಬಹುದು.
It will never be fulfilled in this situation.
ಮತ್ತು ಈ ಪರಿಸ್ಥಿತಿಯಲ್ಲಿ ಅದು ಎಂದಿಗೂ ನೆರವೇರುವುದಿಲ್ಲ.
But the Lord waits to hear your desires and to listen to your cry.
ಮತ್ತು ಕರ್ತನು ನಿಮ್ಮ ಬಯಕೆಯನ್ನು ಆಲಿಸಿ ಅದನ್ನು ನೆರವೇರಿಸುವುದಕ್ಕೆ ಬಯಸುತ್ತಾನೆ.
He is here to encourage you.
ನಿಮ್ಮನ್ನು ಪ್ರೋತ್ಸಾಹ ಮಾಡುವುದಕ್ಕಾಗಿ ಆತನು ಇಲ್ಲಿದ್ದಾನೆ.
He is here to strengthen you, to build you up in your life.
ನಿಮ್ಮ ಜೀವಿತದಲ್ಲಿ ನಿಮ್ಮನ್ನು ಕಟ್ಟುವುದಕ್ಕಾಗಿ, ಬಲಪಡಿಸುವುದಕ್ಕಾಗಿ ಇದ್ದಾನೆ.
My grandfather, the late Doctor D G S Dhinakaran,
ನನ್ನ ಅಜ್ಜ ಸ್ವರ್ಗೀಯ doctor D G S Dhinakaran
he was Born in a very small city called Surandai.
ಬಹಳ ಚಿಕ್ಕ ಪಟ್ಟಣವಾದ ಸರಂದೈ ಅನ್ನುವಂಥದರಲ್ಲಿ ಅವರು ಜನಿಸಿದರು.
That time there was no facilities, not great infrastructure.
ಅಲ್ಲಿ ಆ ದಿನಗಳಲ್ಲಿ ಯಾವುದೇ ಮೂಲ ಸೌಕರ್ಯಗಳಿರಲಿಲ್ಲ.
There was no great dreams and hope for the people there.
ಅಲ್ಲಿರುವಂಥ ಜನರಿಗೆ ಯಾವುದೇ ದೊಡ್ಡ ಕನಸುಗಳಾಗಲಿ ನಿರೀಕ್ಷೆಗಳಾಗಲಿ ಇರಲಿಲ್ಲ.
As he grew up, because of the problems that he faced, the sickness, the poverty,
ಅವರು ಬೆಳೆದಾಗ ಬಡತನ ಮತ್ತು ಅನಾರೋಗ್ಯದ ಸಮಸ್ಯೆಗಳು ಎದುರಾದಾಗ ಅವರ ಜೀವಿತ ಕೊನೆಗೊಳಿಸಬೇಕೆಂದು ಹೋದರು.
he went to end his life. But his uncle turned him to the love of Jesus.
ಅವರ ಅಂಕಲ್ ಅವರು ಕರ್ತನ ಪ್ರೀತಿಯ ಕಡೆಗೆ ಅವರನ್ನು ತಿರುಗಿಸಿದರು.
And he went and asked Jesus, will you give me yourself?
ಯೇಸುವಿನ ಬಳಿಗೆ ಹೋಗಿ ಕೇಳಿದರು, ನೀನು ನನಗಾಗಿ ನಿನ್ನನ್ನು ಕೊಡುವಿಯೋ ಎಂದು ಕೇಳಿದರು.
Will you give me your life?
ನಿನ್ನ ಜೀವಿತ ಕೊಡುವಿಯಾ?
The Lord filled his heart with great love.
ದೇವರು ದೊಡ್ಡ ಕರ್ತನ ಪ್ರೀತಿಯಿಂದ ತುಂಬಿದರು.
And the Lord listened to his prayer.
ಅವರ ಪ್ರಾರ್ಥನೆಗೆ ದೇವರು ಕೇಳಿದರು
And till this day, the Lord has never departed from him.
ಮತ್ತು ಇಂದಿನವರೆಗೂ ಕರ್ತನವರನ್ನು ಬಿಡಲೇ ಇಲ್ಲ.
Till the end of his life.
ಅವರ ಜೀವಿತದ ಕೊನೆಯವರೆಗೆ
The Lord blessed him from that day.
ಆ ದಿನದಿಂದ ಕರ್ತನವರನ್ನು ಆಶೀರ್ವದಿಸಿದರು.
Gave him a bank job and raised him to a top position.
ಒಂದು ಬ್ಯಾಂಕ್ ಉದ್ಯೋಗ ಕೊಟ್ಟು ಉನ್ನತ ಸ್ಥಾನಕ್ಕೆ ಮೇಲೆತ್ತಿದನು
Started using him in ministry and made him his powerful servant.
ಮತ್ತು ಸೇವೆಯಲ್ಲಿ ಅವರನ್ನು ಉಪಯೋಗ ಮಾಡಿ ಬಹಳ ಬಲವುಳ್ಳ ಸೇವಕನಾಗಿ ಮಾಡಿದರು.
And millions around the blessed love him, respect him, and honor him as God's servant.
ಮತ್ತು ವಿಶ್ವದಾದ್ಯಂತ ಅನೇಕರು ಅವರನ್ನು ಪ್ರೀತಿಸುತ್ತಾರೆ ದೇವರ ಸೇವಕರಾಗಿ.
What a transformation.
ಎಂತಹ ಬದಲಾವಣೆ!
So get ready, my friend.
ಅದಕ್ಕಾಗಿ ಸಿದ್ಧವಾಗಿರಿ ಸ್ನೇಹಿತರೆ.
Loving Lord, thank you for the love that you show on us, the afflicted ones.
ಪ್ರೀತಿಯ ಕರ್ತನೇ, ಬಾಧೆ ಪಡುವವರಾದ ನಮ್ಮ ಮೇಲೆ ನೀನು ಪ್ರೀತಿ ತೋರಿಸಿರುವುದಕ್ಕಾಗಿ ನಿಮಗೆ ವಂದನೆಗಳು.
We are neglected by the world,
ಲೋಕದಿಂದ ತಿರಸ್ಕಾರಕ್ಕೆ ಒಳಗಾಗಿದ್ದೇವೆ
but we are treasured by God.
ಮತ್ತು ದೇವರ ಮೂಲಕ ಕಾಯಲ್ಪಟ್ಟಿದ್ದೇವೆ.
Thank you, Lord.
ಕರ್ತನೇ ವಂದನೆ.
Your love is flowing into every one of your children,
ನಿನ್ನ ಮಕ್ಕಳ ಪ್ರತಿಯೊಬ್ಬರ ಜೀವಿತದಲ್ಲಿನ ಪ್ರೀತಿ ಹೋಗುತ್ತಿದೆ.
encouraging them and lifting them in their life with a great hope.
ದೊಡ್ಡ ನಿರೀಕ್ಷೆಯೊಂದಿಗೆ ಅವರ ಜೀವಿತದಲ್ಲಿ ದೊಡ್ಡ ಪ್ರೋತ್ಸಾಹ ತರುತ್ತಿದೆ.
Thank you, Jesus.
ಯೇಸುವೆ ವಂದನೆ.
New strength from God is coming into them.
ಹೊಸ ಬಲ ಅವರ ಜೀವಿತದಲ್ಲಿ ಬರುತ್ತಿದೆ.
You are taking their desires.
ಅವರ ಬಯಕೆಗಳನ್ನು ತೆಗೆದುಕೊಳ್ಳುತ್ತಿದ್ದಿ.
You're taking their hopes in your hand.
ನಿನ್ನ ಕೈಯಲ್ಲಿ ಅವರ ನಿರೀಕ್ಷೆ ತೆಗೆದುಕೊಳ್ಳುತ್ತಿದ್ದಿ.
Now you're blessing it, Lord.
ಕರ್ತನೆ ಈಗ ಆಶೀರ್ವಾದ ಮಾಡುತ್ತಿದ್ದಿ.
You yourself will lead them to all success.
ಸ್ವತಃ ನೀನೇ ಎಲ್ಲ ಯಶಸ್ವಿಯ ಕಡೆಗೆ ಅವರನ್ನು ನಡೆಸುತ್ತೀ, ಅವರನ್ನು ಉಪಯೋಗ ಮಾಡುತ್ತೀ, ಅವರು ಪ್ರಕಾಶಿಸುವಂತೆ ಮಾಡುತ್ತೀ
You will use them. You will make them shine. You will make them a blessing.
ಮತ್ತು ಆಶೀರ್ವಾದಕರವಾಗಿ ಅವರನ್ನು ಮಾಡುತ್ತೀ.
Thank you, Lord.
ಕರ್ತನೆ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Precious Nandini Shivu, thank you for your thank offering, which is a blessing to millions of people.
ಅಮೂಲ್ಯ ನಂದಿನಿ ಶಿವು, ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ವಂದನೆಗಳು. ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದದಾಯಕವಾಗಿದೆ.
According to Genesis twenty-two seventeen, God will surely bless you and make you increase.
ಆದಿಕಾಂಡ ಇಪ್ಪತ್ತೆರಡು ಹದಿನೇಳರ ಪ್ರಕಾರ ನಾನು ನಿನ್ನನ್ನು ಆಶೀರ್ವಾದಿಸೇ ಆಶೀರ್ವದಿಸುವೆನು ಮತ್ತು ನಿನ್ನನ್ನು ಹೆಚ್ಚಿಸುವೆನು ಎಂದು ಕರ್ತನು ನುಡಿಯುತ್ತಾನೆ.
Nandini, have a child and be blessed in the job. Shivu, have protection in the job, financial blessings and divine peace, good health.
Nandini ಅವರಿಗೆ ಮಗುವನ್ನು ಅನುಗ್ರಹ ಮಾಡು, ಉದ್ಯೋಗದಲ್ಲಿ ಆಶೀರ್ವಾದ ಕೊಡು. ಶಿವು ಅವರಿಗೆ ಉದ್ಯೋಗದಲ್ಲಿ ಸುರಕ್ಷತೆ, ಒಳ್ಳೆಯ ಆರೋಗ್ಯ, ದೈವಿಕ ಸಮಾಧಾನ, ಆರ್ಥಿಕವಾದಂಥ ಆಶೀರ್ವಾದಗಳು ಯೇಸುವಿನ ನಾಮದಲ್ಲಿ ಅನುಗ್ರಹ ಮಾಡು.
Soumya, come together with her husband, peace of mind and salvation.
ಸೌಮ್ಯ ಪತಿಯೊಂದಿಗೆ ಒಟ್ಟಾಗಿ ಬಾಳಲಿ, ಸಮಾಧಾನ ಮತ್ತು ನಿನ್ನ ರಕ್ಷಣೆಯನ್ನು ಅನುಗ್ರಹ ಮಾಡು.
And Mister Venkatesh become very responsible by the power of God and have all the joy to lead this family full of the Holy Spirit.
Shri Venkatesh ಬಹಳ ಜವಾಬ್ದಾರಿಯುತ ವ್ಯಕ್ತಿಯಾಗಲಿ, ದೇವರ ಬಲದಿಂದ ಮತ್ತು ಕುಟುಂಬ ನಡೆಸುವುದಕ್ಕೆ ನಿನ್ನ ಪರಲೋಕದ ಆನಂದವನ್ನು ಹೊಂದಲಿ.
Missus Nagaratna Venkatesh have financial blessings and good health in Jesus' name. Amen.
Shrimati Nagaratna Venkatesh ಅವರಿಗೆ ಒಳ್ಳೆಯ ಆರೋಗ್ಯ, ಆರ್ಥಿಕ ಆಶೀರ್ವಾದಗಳನ್ನು ಹೊಂದಲಿ ಯೇಸುವಿನ ನಾಮದಲ್ಲಿ. ಆಮೇನ್.
God bless you.